ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಬಾರ್ಡರ್ ಲೈನ್ ಡಿಸೈನ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಒಂದು ಫೋರ್ ಬಾರ್ಡರ್ ಲೈನ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ನಾನು ಚಿಕ್ಕದು ಆರಿ ರಿಂಗ್ ಹಾಕ್ಬಿಟ್ಟಿದ್ದೆ, ದೊಡ್ಡದು ಹಾಕ್ಕೊಂಡಿದ್ದರೆ ಇನ್ನೂ ಸ್ವಲ್ಪ ಲೆಂತಿಯಾಗಿ ಮಾಡ್ಬೋದಾಗಿತ್ತು. ಬಟ್ ಚಿಕ್ಕದು ಹಾಕ್ಕೊಂಡಿದ್ದೆ, ಯಾಕಂದರೆ ಮೀಡಿಯಮ್ ಸೈಜ್ದು ಹಾಕ್ಕೊಂಡಿದ್ದೆ. ಇನ್ನೂ ಟ್ವೆಲ್ ಸೈ ಸಿಕ್ಸ್ಟೀನ್ ಸೈಜಿಂದ ಹಾಕ್ಕೊಂಡಿದ್ರೆ ತುಂಬ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಮಾಡ್ಬೋದಾಗಿತ್ತು. ನಾನು ಅರ್ಜೆಂಟಲ್ಲಿ ಸ್ವಲ್ಪ ತೋರಿಸ್ಕೊಡೋ ಇದರಲ್ಲಿ ಸ್ವಲ್ಪ ವರ್ಕ್ಲೋಡ್ ಬೇರೆ ಜಾಸ್ತಿ ಇತ್ತಲ್ಲ, ಅದಕ್ಕೆ ನಾನು ಅದನ್ನು ಚಿಕ್ಕದು ಹಾಕೋಬಿಟ್ಟೆ. ನೋಡಿ, ಇದು ಕರ್ವ್ ಲೈನ್ಸ್ ಅಂತ ಅಂದ್ಬಿಟ್ಟು ಕರ್ವ್ ಲೈನ್ಸ್ದು ಇದು ಡಿಸೈನು ಪೂರ್ತಿ ಎಲ್ಲ ಕರ್ವ್ ಲೈನ್ಸ್ ಡಿಸೈನೇ ಇದೆ. ಈ ಡಿಸೈನ್ ಬಾರ್ಡರ್ ಲೈನ್ ಡಿಸೈನ್ ಅಂತ ಏನಪ್ಪ ಹೇಳ್ತೀವಿ. ಇದು ಬಾರ್ಡರ್ ಲೈನ್ ಡಿಸೈನ್ ಏನಕ್ಕೆ ಏನಕ್ಕೆ ಯೂಸ್ ಮಾಡ್ಬೋದು, ಮತ್ತು ಇದರಿಂದ ಆಗೋ ಯೂಸಸ್ ಏನು, ಮತ್ತು ಇದನ್ನು ಯಾವುದಕ್ಕೆ ಹಾಕ್ಬೋದು, ಮತ್ತು ಯಾವ ರೀತಿ ಹಾಕೋದು, ಮತ್ತು ಏನು ಮಾಡ್ಬೋದು, ಈ ಡಿಸೈನಿಂದ ಯಾವ ಥರ ವರ್ಕ್ ಹಾಕ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ಬಂದು ಸ್ಯಾರಿಗೆ ಬಾರ್ಡರ್ ಲೈನ್ ಡಿಸೈನ್ ಆಗಿ ಯೂಸ್ ಮಾಡ್ಬೋದು, ಮತ್ತು ಸ್ಯಾರಿ ಕುಚ್ಚಾಗಿ ಯೂಸ್ ಮಾಡ್ಬೋದು, ಮತ್ತು ಬ್ಲೌಸ್ಗೆ ಡಿಸೈನ್ ಕೂಡ ಬಾರ್ಡರ್ ಲೈನಾಗಿ ಯೂಸ್ ಮಾಡ್ಬೋದು. ಬ್ಲೌಸ್ಗೆ ಸ್ವಲ್ಪ ಚಿಕ್ಕದಾಗಿ ಮಾಡಬೇಕು, ಇದು ಸ್ಯಾರಿಗೆ ಮಾಡೋ ಥರ ದೊಡ್ಡದಾಗಿ ಮಾಡಿದ್ದೀನಿ ನಾನು ಕರ್ವ್ ಲೈನ್ಸು, ಯಾಕಂದರೆ ಸ್ವಲ್ಪ ಹೈಲೈಟಾಗಿ ಕಾಣಲಿ ವಿಡಿಯೋದಲ್ಲಿ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಮಾಡಿದೆ. ಇವಾಗ ಸ್ಯಾರಿ ಕುಚ್ಚೆಲ್ಲ ಮಷಿನ್ ಎಂಬ್ರಾಯ್ಡ್ರಿ ಕೂಡ ಬರ್ತಾಯಿದೆ, ನೋಡ್ತಾ ಇದ್ದೀರಾ ನೀವು ಕೂಡ. ಮಷಿನ್ ಎಂಬ್ರಾಯ್ಡ್ರಿಲೂ ಕೂಡ ಸ್ಯಾರಿ ಕುಚ್ಚು ಹಾಕ್ತಾರೆ. ಇದನ್ನ ಸ್ಯಾರಿ ಕುಚ್ಚಿಗೆ ನಾವು ಹಾಕ್ಬೋದು. ಅದು ನೋಡಿ ಬೇಕಾದರೆ ನಾನು ಹಾಕ್ತಾ ಇರೋ ಡಿಸೈನ್ಸ್ನ ನೀವು ನೋಡ್ತಾ ಇರಿ, ಗೊತ್ತಾಗುತ್ತೆ. ಈ ಥರ ನಾವು ಈ ಥರ ನಾನಿವಾಗ ಒಂದು ಸಿಲ್ಕ್ ಥ್ರೆಡಲ್ಲಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಒಂದು ಜರಿ ಥ್ರೆಡಲ್ಲಿ ಮಾಡಿ ಸ್ಯಾರಿ ಕಾಂಬಿನೇಷನು ಪಿಂಕು ಎಲ್ಲೋನು ಯಾವ ಥರನೂ ಕಲರು ಆಪೋಸಿಟ್ ಕಲರಲ್ಲಿದ್ದಾಗ ಆಪೋಸಿಟ್ ಆಪೋಸಿಟ್ ಕಲರಲ್ಲಿ ಈ ಥರ ಎಲ್ಲ ಫಿಲ್ ಮಾಡಿ ಸ್ಯಾರಿಗೆ ನೀಟಾಗಿ ಕುಚ್ಚು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಥರ ಮೇಡಮ್ ಈ ಥರ ಕುಚ್ಚು ಹಾಕ್ಬಿಟ್ಟು ನಾವು ಯಾವ ಥರ ಅದನ್ನ ಕಟಿಂಗ್ಸ್ ಕೊಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಅದೆಲ್ಲ ತುಂಬ ಸುಲಭ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ಯಾರಿಗೆ ಮಷಿನ್ ಎಂಬ್ರಾಯ್ಡ್ರಿಲಿ ಯಾವ ಥರ ಕುಚ್ಚು ಹಾಕೋದು ಅಂತ. ನೋಡಿ, ಏನಪ್ಪ ನಮ್ಮ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಬೇಕು ಅನ್ನೋದೇ ಏನು ಬೇ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲೂ ಎಲ್ಲನೂ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ನಾನು ಸ್ವಲ್ಪ ರಿಂಗ್ ದೊಡ್ಡದು ಹಾಕೊಬೋದು, ನೆಕ್ಸ್ಟಿಂದ ರಿಂಗ್ ದೊಡ್ಡದು ಹಾಕೊಡ್ತೀನಿ, ಇನ್ನೂ ಬಾರ್ಡರ್ ಲೈನ್ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ಯಾರ್ಯಾರು ಕಲಿತಾ ಇದ್ದೀರಾ ಅವರು ದಯವಿಟ್ಟು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವಿಷ್ಟು ಪ್ರಾಕ್ಟೀಸ್ ತೊಗೊಂಡೇ ನಮ್ಗೆ ಇಷ್ಟು ಕಷ್ಟ ಆಗ್ತಾಯಿದೆ. ಪ್ರಾಕ್ಟೀಸ್ ತೊಗೊಳೋರಿಗೆ ತುಂಬಾ ಟೈಮ್ ತೊಗೊಳುತ್ತೆ, ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಾವು ಪ್ರಾಕ್ಟೀಸ್ ಮಾಡೋದು ಮಾಡ್ತಾ ಇರಬೇಕು. ತುಂಬ ಜನ ಮೇಡಮ್ ಕ ತೋರಿಸ್ಕೊಡಿ ಡಿಸೈನ್ಸ್ ಎಲ್ಲ ತೋರಿಸ್ಕೊಡಿ ಅಂತ ಕೇಳ್ತಾಯಿದ್ರಿ, ಅದಕ್ಕೇ ನಾನು ಬಾರ್ಡ್ರ್ ಲೈನ್ ಡಿಸೈನ್ಸ್ನ ಹಾಕಿ ತೋರಿಸೋಣ ಫಸ್ಟು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಆವಾಗೆಲ್ಲ ಸ್ಯಾರಿಗೆ ಅಂತ ಒಂದು ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ಅಷ್ಟೇ ಏನು ಕಂಪ್ಯೂಟ್ರೈಸ್ಡ್ ಎಂಬ್ರಾಯ್ಡ್ರಿ ಅದೆಲ್ಲ ಏನು ಬಂದಿರಲಿಲ್ಲ. ಬಂದಿದ್ದರೂ ಕೂಡ ಅಷ್ಟು ಏನು ಎಲ್ಲ ಕಡೆ ಮಷಿನ್ಗಳು ಇದ್ದಿರಲಿಲ್ಲ, ಎಲ್ಲೆಲ್ಲೋ ಒಂದೊಂದು ಇತ್ತು. ಆವಾಗೆಲ್ಲ ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿಲೇ ಮಾಡ್ತಾಯಿದ್ರು. ಸ್ಯಾರಿಗೆ ನೋಡಿರ್ತೀರ, ಬಾರ್ಡ್ರು ಸ್ಯಾರೀಸ್ ಎಲ್ಲ ಬಂದು ಬಾರ್ಡ್ರ್ ಸ್ಯಾರೀಸ್ ಎಲ್ಲ ಇರುತ್ತೆ. ಆ ಬಾರ್ಡ್ರ್ ಸ್ಯಾರೀಸ್ ಎಲ್ಲ ನಿಮ್ಮ ಹತ್ರ ಇರ್ಬೋದು ನೋಡಿ, ಅದರಲ್ಲಿ ಗಮನಿಸಿ ನೋಡಿ, ಜರಿ ಥ್ರೆಡಲ್ಲಿ ವರ್ಕ್ ಹಾಕಿರ್ತಾರೆ, ಸಿಲ್ಕ್ ಥ್ರೆಡಲ್ಲಿ ವರ್ಕ್ ಹಾಕಿರ್ತಾರೆ, ಅದೆಲ್ಲ ಈ ಮಿಷಿನಲ್ಲೇ ಹಾಕಿರ್ತಾರೆ. ಯಾಕಂದರೆ ಅವರು ಕಷ್ಟ ಅಷ್ಟು ಎಫರ್ಟ್ ಹಾಕಿ ಅವರು ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಷ್ಟು ನೀಟಾಗಿ ಸ್ಯಾರಿಗೆಲ್ಲ ಡಿಸೈನ್ ಹಾಕ್ತಾಯಿರ್ತಾರೆ ಅವರು.
ನಾವು ಆ ಥರ ಕಲಿಬೇಕು ಅಂತ ನಮಗೂ ನನಗೂ ತುಂಬ ಆಸೆ ಇದೆ. ಯಾಕಂದರೆ ಬಾರ್ಡರ್ ಸ್ಯಾರೀಸ್ ಎಲ್ಲ ನೋಡ್ತಾಯಿದ್ರೆ ತುಂಬ ಚೆನ್ನಾಗಿ ಹಾಕಿರ್ತಾರೆ ಅದಕ್ಕೆಲ್ಲ ವರ್ಕ್ ವರ್ಕ್ಸು. ನಾನು ಇನ್ನೂ ಒಂದು ಏಯ್ಟಿ ಪರ್ಸೆಂಟ್ ಕಲ್ತ್ಕೊಂಡಿದ್ದೀನಿ, ಇನ್ನೂ ಟ್ವೆಂಟಿ ಪರ್ಸೆಂಟ್ ಕಲಿಯೋದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಟ್ವೆಂಟಿ ಪರ್ಸೆಂಟ್ ತುಂಬ ಡಿಸೈನ್ಸ್ ಬರ್ತಾ ಇರುತ್ತೆ, ಎಲ್ಲ ಡಿಸೈನ್ಸು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ನಾವು ಕಲೀಲೇಬೇಕಲ್ವ. ಅದಕ್ಕೇ ನಾನು ಆ ಸ್ಯಾರಿ ಬಾರ್ಡರಲ್ಲೆಲ್ಲ ಡಿಸೈನ್ ನೋಡ್ತಾ ಇರ್ತೀನಿ. ನಾನು ಸ್ಯಾರಿ ಕುಚ್ಚೆಲ್ಲ ಹಾಕ್ಕೊಟ್ಟಿದ್ದೀನಿ ಮಷಿನ್ ಎಂಬ್ರಾಯ್ಡ್ರಿಲಿ, ತುಂಬ ಚೆನ್ನಾಗಿ ಬಂದಿತ್ತು. ಕಟ್ ವರ್ಕೆ ಹಾಕ್ಕೊಟ್ಟಿದ್ದೀನಿ, ಹ್ಯಾಂಡ್ ಎಂಬ್ರಾಯ್ಡ್ರಿಲೂ ಕೂಡ ಸ್ಯಾರಿ ಕುಚ್ಚೆಲ್ಲ ಹಾಕ್ಕೊಟ್ಟಿದ್ದೀನಿ. ಬಟ್ ಏನು ಗೊತ್ತಾ, ನಾವು ಒಂದು ಬಿಸ್ನೆಸ್ ಅಂತ ಇಂಪ್ರೂವ್ ಮಾಡಬೇಕಂದ್ರೆ ನಾನು ಈ ಹಳ್ಳೀಲಿ ಇಂಪ್ರೂವ್ ಮಾಡಬೇಕಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಂದರೆ, ಅದೇ ಒಂದು ಸಿಟೀಲಿ ಏನು ಹೊಲಿದೇ ಇದ್ರೂ ಪರವಾಗಿಲ್ಲ, ಒಂದು ಶಾಪ್ ಅಂತ ಓಪನ್ ಮಾಡ್ಕೊಬಿಟ್ರೆ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಬಟ್ಟೆಗಳು ಕೊಡ್ತಾ ಇರ್ತಾರೆ, ಹೊಲೀಲಿ ಬಿಡಲಿ ಅವ್ರನ್ನೇ ಫೇಮಸ್ ಅಂತ ಹೊಗಳ್ತಾ ಇರ್ತಾರೆ. ಆಮೇಲೆ ಟೈಲರ್ಸ್ಗಳು ಅಷ್ಟೇ, ನಾನೇ ದೊಡ್ಡ ಫೇಮಸ್ಸು, ನನ್ನ ಥರ ಯಾರೂ ಹೊಲಿಯಲ್ಲ ಅಂತ ಹೇಳ್ಕೊ ತಿರುಗ್ತಾರೆ. ಬಟ್ ಆದರೆ ನಾವು ಆ ಥರ ಆಗಲ್ಲ, ಯಾಕಂದರೆ ನಾನು ಹಳ್ಳಿಲೇ ಇಂಪ್ರೂವ್ ಮಾಡಬೇಕು. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಒಂದು ಹಳ್ಳೀಲಿ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಅಂತಂದರೆ ಹಳ್ಳಿ ಯಾಕೆ ಡೆಲ್ಲಿ ಆಗಬಾರ್ದು ಅನ್ನೋದೇ ನನ್ನ ಕನಸು. ಹಳ್ಳೀಲೇ ನಾನು ಇಂಪ್ರೂವ್ ಮಾಡಬೇಕು ಅನ್ನೋದೇ ನನ್ನ ತುಂಬ ಆಸೆಯಾಗಿರೋದು. ಯಾಕಂದರೆ ಸಿಟಿಲೇ ನಾವು ಎಲ್ಲ ಸ್ಪೆಷಲಿಟೀಸು ಇದೆ, ಅದಕ್ಕೆ ಸಿಟಿಲೇ ಅಂಗಡಿ ಓಪನ್ ಮಾಡ್ತೀನಿ, ಸಿಟಿಲೇ ಮಾಡ್ತೀನಿ ಅನ್ನೋದನ್ನ ಯಾಕೆ ನಾವು ಥಿಂಕ್ ಮಾಡಬೇಕು ಮಾಡಬೇಕು. ಯಾಕಂದರೆ ಹಳ್ಳೀಲಿ ಆಗಲ್ವಾ, ಹಳ್ಳೀಲಿ ಯಾಕೆ ಮಾಡೋಕ್ಕಾಗಲ್ಲ? ಪ್ರತಿಯೊಂದನ್ನು ನಾವು ಯಾಕೆ ಎಲ್ಲ ಸ್ಪೆಸಿಫಿಕ್ಕಾಗಿ ತೊಗೊಂಬಂದು ಇಟ್ಕೊಂಡು ಎಲ್ಲನೂ ಮಾಡೋಕ್ಕಾಗಲ್ಲ? ಮಾಡ್ಬೋದು. ಅದು ಏನೂ ಖರ್ಚಿಲ್ಲದೆ ಇರೋ ಥರ ಲಾಭದಾಯಕವಾಗಿ ಯಾವ ಥರ ನಾವು ಬಿಸ್ನೆಸ್ನ ಮಾಡೋದು ಹಳ್ಳೀಲಿ ಇದ್ಕೊಂಡು. ಸಿಟಿಗೆ ಯಾಕೆ ಹೋಗಿ ನಮ್ಮ ವೃತ್ತಿ ಜೀವನನ ಹಾಳು ಮಾಡ್ಕೋಬೇಕು, ಮತ್ತು ನಮ್ಮ ಹೆಲ್ತೆಲ್ಲ ಯಾಕೆ ಹಾಳು ಮಾಡ್ಕೋಬೇಕು? ಹಳ್ಳೀಲಿದ್ದರೆ ವಾತಾವರಣನೂ ಚೆನ್ನಾಗಿರುತ್ತೆ, ಮತ್ತು ನಮಗೆ ಬಾಡಿಗೆ ಆಗ್ಬೋದು, ಪ್ರತಿಯೊಂದಕ್ಕೂ ಯಾವುದೇ ಒಂದು ಮನೆ ಖರ್ಚಾಗ್ಬೋದು, ಯಾವುದೋ ಒಂದು ಅಷ್ಟೇ. ಹಳ್ಳೀಲಿದ್ದರೆ ನಮಗೆ ತುಂಬ ಕಮ್ಮಿ ಕಮ್ಮಿ ಬಂಡವಾಳದಲ್ಲಿ ಜೀವನ ಸಾಗಿಸ್ಬೋದು. ಅದೇ ಸಿಟಿಲಾದರೆ ಹೆಚ್ಚಿನ ಬಂಡವಾಳ ಹೂಡಿಕೆ ಮಾಡ್ತಾ ಇರಬೇಕು. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಪ್ರತಿಯೊಂದು ಪ್ರತಿ ಮನೆಗೆ ಪ್ರತಿಯೊಂದು ಸಾಮಾನು ತಗೋಬೇಕು. ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರೇ ಆಗ್ಬೋದು, ಸಿಟಿನೇ ಆಗ್ಬೋದು, ಎಲ್ಲೇ ಆಗ್ಬೋದು. ಆದರೆ ಹಳ್ಳೀಲಿ ಆ ಥರ ಅಲ್ಲ, ಸ್ವಲ್ಪ ಏನಾದರೂ ಇದ್ದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಜೀವನ ಸಾಗಿಸ್ಬೋದು. ಮೇಡಮ್ ಎಂಬ್ರಾಯ್ಡ್ರಿ ಬಗ್ಗೆ ಹೇಳ್ದೆ ಜೀವನದ ಬಗ್ಗೆ ಪಾಠ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೋದು. ಆದರೆ ಇರೋ ಸಿಚುಯೇಷನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಯಾವ ಥರ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋದು ಒಂದು ಹಳ್ಳೀಲಿ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಿಲ್ಲ, ನೀವು ಝೀರೋ ಟು ತ್ರೀ ಮತ್ತು ತ್ರೀ ಟು ಒನ್ ಆ ಥರ ನೀವು ಈ ಡಿಸೈನಲ್ಲಿ ನಾನು ಜಾಸ್ತಿ zero to three, three to one use ಮಾಡಿರೋದು. ಜಾಸ್ತಿ ನಾನು ಫೈವ್ಗೇನು ಹೋಗೇ ಇಲ್ಲ ಈ ಡಿಸೈನಲ್ಲಿ. ಇದು ಬಾರ್ಡ್ರ್ ಲೈನ್ ಡಿಸೈನು, ನೀವು ನೀವು ಮಾಡಿ ನೋಡಿ, ಟ್ರೈ ಮಾಡಿ, ನಿಮಗೂ ಬರುತ್ತೆ. ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿ, ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ಏನು ಡಿಸೈನ್ಗಳು ಹಾಕೋಕ್ಕೆ ಆಗಿರ್ಬೋದು, ಡಿಸೈನ್ಗಳು ಮಾಡೋಕ್ಕೆ ಆಗಿರ್ಬೋದು. ಯಾಕಂದರೆ ನಾವು ಈ ಥರ ಎಲ್ಲ ಕರ್ವ್ ಶೇಪ್ಸ್ ಇದ್ದಾಗ ನಾವು ರಿಂಗ್ನ ಈಸಿಯಾಗಿ ಮೂವ್ ಮಾಡಬೇಕಾಗತ್ತೆ. ಅವಾಗ ಯಾವ ಥರ ಮೂವ್ ಮಾಡೋದು ಅಂತ ನಮಗೆ ತಿಳ್ಕೊ ತಿಳ್ಕೊ ನಮಗೆ ತ ಓಡುತ್ತೆ, ತಲೆ ಓಡುತ್ತೆ, ಯಾವ ಥರ ಮಾಡೋದು ಏನು ಅಂತ. ಅದಕ್ಕೆ ನೀವು ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿರಿ. ತುಂಬ ನಮ್ಮ ಕ್ಲಾಸಲ್ಲಿ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ.
ಅದರಲ್ಲೂ ಸ್ವಲ್ಪ ಜನ ಅಂತೂ ಕಂಟಿನ್ಯೂಸ್ಲಿ ಮಾಡ್ತಾಯಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ, ನೀಟಾಗಿ ಕಲಿತಾ ಇದ್ದಾರೆ. ಅವ್ರಿಗೆ ಅನಿಸ್ತಾ ಇದೆ ಒಂದು ರಿಂಗ್ ಫುಲ್ಲು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಇನ್ನೊಂದು ರಿಂಗ್ ಕಂಪ್ಲೀಟ್ ಮಾಡೋಕೆ ಹೋದಾಗ ಯಾವ ಥರ ಫಿನಿಶಿಂಗ್ ಬರ್ತಾಯಿದೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಅವರು ಹೇಳ್ತಾರೆ, ಮೇಡಮ್ ನಾನು ಇನ್ನೊಂದು ರಿಂಗ್ ಪ್ರಾಕ್ಟೀಸ್ ಮಾಡಬೇಕು, ಮೇಡಮ್ ನಾನು ಇನ್ನೂ ಡಿಸೈನ್ ಪ್ರಾಕ್ಟೀಸ್ ಮಾಡಬೇಕು ಅಂತ ಅವರೇ ನನಗೆ ರಿಪ್ಲೈ ಕೊಡ್ತಾಯಿರ್ತಾರೆ. ನಂಗೆ ತುಂಬಾ ಖುಷಿ ಆಯಿತು. ಇನ್ನೂ ಡಿಸೈನ್ಸ್ಗಳು ತುಂಬ ಇದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಂದರೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಲಿ ಮಾಡೋದೇನು ನಾವು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲಿ ಅದಕ್ಕಿಂತ ಡಬಲಾಗಿ ಡಿಸೈನ್ಸ್ ಹಾಕ್ಬೋದು. ಅದು ಹೆಚ್ಚು ಕಡಿಮೆ ಬಂಡವಾಳದ ಹೂಡಿಕೆಯಲ್ಲಿ ನಾವು ಹೆಚ್ಚಿನ ಬ ಲಾಭದಾಯಕವಾಗಿರೋ ಡಿಸ್ ಬ್ಲೌಸ್ನ ಸಮ್ ಬ್ಲೌಸ್ನ ತಯಾರು ಮಾಡಿ ಅಮೌಂಟನ್ನ ಗಳಿಸ್ಬೋದು ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ನಿನ್ನೆ ವಿಡಿಯೋದಲ್ಲಿ ಟ್ರೇಸಿಂಗು ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಟ್ರೇಸಿಂಗ್ ಮಾಡೋದು ಯಾವ ಥರ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಲ್ವ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಟ್ರೇಸಿಂಗ್ ಆ್ಯಪಲ್ಲಿ ಡಿಸೈನ್ಸ್ ಎಲ್ಲ ಯಾವ ಥರ ಟ್ರೇಸ್ ಮಾಡ್ಕೊಳ್ಳೋದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಆವಾಗ ಈಸಿಯಾಗಿ ನಾವು ಏನಪ್ಪ ಟ್ರೇಸ್ನ ಮಾಡ್ಬೋದು. ನೋಡಿ, ನಾನು ಎಷ್ಟು ತೆಳ್ಳಗೆ ನೀಟಾಗಿ ಏನಪ್ಪ ಅದು ಥ್ರೆಡ್ನ ಫಿಲ್ ಮಾಡ್ತಾಯಿದ್ದೀನಿ ಅಂತ. ನೀವು ಜಾಸ್ತಿ ತಿಕ್ಕಾಗೆ ಫಿಲ್ ಮಾಡ್ತಾಯಿದ್ದೀರಾ ಪ್ರಾಕ್ಟೀಸ್ ಮಾಡೋರು, ಯಾಕಂದರೆ ಒಂದು ಹತ್ರನೇ ಬರಬಾರ್ದು, ಅದು ರಿಂಗು ಈಸಿಯಾಗಿ ಮೂವ್ ಆಗ್ತಾ ಹೋಗಬೇಕು. ಇಲ್ಲದೆ ಹೋದರೆ ಅದು ಮೂವ್ ಆಗಿಲ್ಲ ಅಂತಂದರೆ ಅದು ತಿಕ್ಕಾಗಿ ಬರುತ್ತೆ, ಬೀಳುತ್ತವೆ ಬೀಳ್ತಾ ಇರುತ್ತೆ. ಆವಾಗ ಸೂಜಿ ಹೋಗಿ ಆ ತಿಕ್ಕಾಗೆ ಥ್ರೆಡ್ ಫಿಲ್ ಆಗಿರೋದ್ರ ಹತ್ರ ಸೂಜಿ ಬಿದ್ದರೆ ಆ ಸೂಜಿ ಆವಾಗ ಇದು ದಾರ ಕಟ್ಟಾಗ್ಬಿಡುತ್ತೆ. ಯಾಕಂದರೆ ಒಳಗಡೆಯಿಂದ ದಾ ಸೂಜಿ ಇನ್ಸರ್ಟಾಗಿ ಆ ದಾರನ ಮೇಲಕ್ಕೆ ಎತ್ತೋದಕ್ಕೆ ಆ ದಾರ ಪದೇ ಪದೇ ಕಟ್ಟಾಗ್ತಾ ಇರುತ್ತೆ. ದಾರ ಪದೇ ಪದೇ ಕಟ್ಟಾಗಬಾರ್ದು ಅಂದರೆ ಏನು ಮಾಡಬೇಕು ಅಂತ ಒಂದು ವೀಡಿಯೋದಲ್ಲಿ ನಾನು ಇಂಟ್ರೆಸ್ಟ್ ಇಂಟ್ರೆಸ್ಟಾಗಿರೋ ವೀಡಿಯೋದಲ್ಲಿ ಒಂದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಏನು ಮಾಡಬೇಕು ಅಂತ. ನೋಡಿ, ಇವಾಗ ನಾನು ಇವಾಗ ಫೋರ್ ಫೋರ್ನೇದು ನಾಲ್ಕನೇದು ಬಾರ್ಡ್ರ್ ಲೈನ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಟ್ ಆದರೆ ಒಂದು ಸ್ವಲ್ಪ ಸ್ಪೇಸ್ ಎಲ್ಲ ಸಿ ಕಮ್ಮಿ ಇತ್ತು, ಆ ಸ್ಪೇಸ್ ಎಷ್ಟಿತ್ತು ಅದರಲ್ಲೇ ತೋರಿಸ್ತಾ ಇದ್ದೀನಿ. ದಿನ ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಯಾವ ಥರ ಡಿಸೈನ್ ಹಾಕೋದು, ಯಾವ ಥರ ಮಾಡೋದು, ಯಾವ ಥರ ಟ್ರೇಸ್ ಮಾಡೋದು, ಯಾವ ಥರ ಡಿಸೈನ್ ಹಾಕೋದು ಅಂತ. ದಯವಿಟ್ಟು ಎಲ್ಲರೂ ನಮ್ಮ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟೆಲ್ಲ ನಾನು ನಿಮಗೆ ಪ್ರಾಕ್ಟೀಸ್ ಕೊಡ್ತಾಯಿದ್ದೀನಿ. ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ನಿಮ್ಗೆ ಏನೂ ಬರಲ್ಲ. ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರೋ ಅವರು ಕಂಟಿನ್ಯೂಸ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ನಿಮ್ಗೆ ಏನೇ ಡೌಟ್ಸ್ ಬಂದರೂ ನಾವು ಸೊಲ್ಯೂಷನ್ ಕೊಡ್ತೀವಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ. ಮಷಿನ್ ತೊಗೋಬೇಕಾದ್ರೂ ಸಜೆಷನ್ ಕೂಡ ಕೊಡ್ತೀವಿ. ಮತ್ತು ಏನಾದರೂ ಪ್ರಾಬ್ಲಮ್ಸ್ ಅಂದರೆ ಅದಕ್ಕೂ ಸಜೆಷನ್ ಇದೆ ನಮ್ಮ ಹತ್ರ ಕೊಡ್ತೀವಿ. ನಮಗೆ ಮೂರು ವರ್ಷದಿಂದ ನಾಲ್ಕು ವರ್ಷ ಅಷ್ಟೇ ಎಕ್ಸ್ಪೀರಿಯೆನ್ಸ್ ಆಗಿರೋದು, ಬಟ್ ಅಷ್ಟರಲ್ಲಿ ಇಷ್ಟೆಲ್ಲ ನಾವು ತಿಳ್ಕೊಂಡಿದ್ದೀವಿ. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸಲ್ಲಿ ಬಾಕ್ಸಲ್ಲಿ ಕೇಳೋದಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇಲ್ಲಾಂದರೆ ಕಾಲ್ ಮಾಡಿ, ನಾವು ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ. Thank you so much for watching my channel. All of you, thank you all ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.